Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದ ಈ ಮೊದಲನೇ ವಿಡಿಯೋ ಇದು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಎಲ್ಲರಿಗೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಇದೇ ರೀತಿ ಈ ವರ್ಷವೂ ಕೂಡ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಕೇಳ್ಕೊತಾ ಎರಡು ಸಾವಿರದ ಇಪ್ಪತ್ತ ನಾಲ್ಕನ್ನ ಬರ ಮಾಡ್ಕೊಳ್ಳೋಣ. ಹಾಗೆ ಯಾರೆಲ್ಲ ನೀವೆಲ್ಲ ಏನೆಲ್ಲ ಕನಸುಗಳನ್ನ ಕಂಡಿರ್ತೀರಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಲ್ಲ ಈಡೇರಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸೋಣ. ಹಾಗೆ ಎಲ್ಲರಿಗೂ ಕೂಡ ಆಯುಷ್ ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತಲೂ ಕೂಡ ಕೇಳ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನೆಲ್ಲ ಕಹಿ ಘಟನೆ ಆಗಿದೆ, ಯಾವೆಲ್ಲ ಸಿಹಿ ಘಟನೆ ಆಗಿದೆ, ಸಿಹಿ ಘಟನೆಗಳನ್ನ ನೆನಪು ಮಾಡ್ಕೊಳ್ಳೋಣ. ಕಹಿ ಘಟನೆಗಳನ್ನ ಮರೆತು ಎರಡು ಸಾವಿರದ ಇಪ್ಪತ್ತ ನಾಲ್ಕನ್ನು ಕೂಡ ಸಿಹಿಯಾಗಿ ಸ್ವೀಕರಿಸುತ್ತಾ ಮುಂದೆ ಆದರೂ ಕೂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ತುಂಬಾ ಚೆನ್ನಾಗಿರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಹಾಗೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಗೃಹಲಕ್ಷ್ಮಿ ಯೋಜನೆ ನಾಲ್ಕನೇ ಕಂತಿನ ಹಣ ಜನವರಿ ಒಂದನೇ ತಾರೀಕಿಂದ ಬಿಡುಗಡೆ ಆಗುತ್ತೆ ಅಂತ ಹೇಳಿದೆ. ಬಟ್ ನಿನ್ನೆ ಬಿಡುಗಡೆ ಆಗಿದೆ. ಆದರೆ ಇಲ್ಲಿ ತುಂಬ ಕಡಿಮೆ ಪ್ರಮಾಣದಲ್ಲಿ ತುಂಬ ಕಡಿಮೆ ಫಲಾನುಭವಿಗಳಿಗೆ ಹಣ ಬರ್ತಾ ಇದೆ. ಅಂದರೆ ಒಂದು ದಿನಕ್ಕೆ ಒಂದು ಪರ್ಸೆಂಟು, ಎರಡು ಪರ್ಸೆಂಟ್, ಮೂರು ಪರ್ಸೆಂಟ್ ಅಷ್ಟೇ ಮಾ ಹಣ ಬರ್ತಾ ಇದೆ. ಇವಾಗ ಓವರಾಲ್ ಅಪ್ಲಿಕೇಶನ್ ಹಾಕಿರೋದು ಒಂದು ಕೋಟಿ ಹದಿನೇಳು ಲಕ್ಷ ಜನ ಅಪ್ಲಿಕೇಶನ್ ಹಾಕಿದ್ರ. ಅದರಲ್ಲಿ ಒಂದು ಪರ್ಸೆಂಟ್, ಎರಡು ಪರ್ಸೆಂಟ್ ಅಂತಂದರೆ ಇವಾಗ ಒಂದೂವರೆ ಲಕ್ಷ, ಎರಡು ಲಕ್ಷ ಜನ ಇಷ್ಟೇ ಫಲಾನುಭವಿಗಳಿಗೆ ಬಂದಿದೆ. ಇನ್ನೂ ಕೂಡ ಅಮೌಂಟ್ ಬರ್ತಾ ಇರೋ ಪ್ರೊಸೆಸ್ಸು ತುಂಬ ಫಾಸ್ಟ್ ಆಗಿಲ್ಲ, ತುಂಬ ಸ್ಲೋ ಆಗೇ ಬರ್ತಾ ಇದೆ. ಬಟ್ ಇದೇ ವಾರದಲ್ಲಿ ತುಂಬ ಫಾಸ್ಟಾಗಿ ಪ್ರೋಸೆಸ್ನ ಮಾಡ್ತಾರೆ ಅಂತ ಹೇಳ್ಬೋದು. ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದರೆ ಎಲ್ಲರಿಗೂ ಕೂಡ ಬರುತ್ತೆ, ಸ್ವಲ್ಪ ನಿಧಾನ ಆಗುತ್ತೆ ಅಷ್ಟೇ, ತುಂಬಾ ಲೇಟ್ ಆಗೋದಿಲ್ಲ. ಹಾಗೆ ಇದು ಅನ್ನಭಾಗ್ಯ ಯೋಜನಾ ಥರ ಒಂದು ದಿನ ಒಂದು ದಿನಕ್ಕೆ ಇಷ್ಟೇ ಡಿಸ್ಟಿಕ್ಕು ಇಷ್ಟೇ ಡಿಸ್ಟಿಕ್ ಅಂತ ಮೆನ್ಷನ್ ಮಾಡಿ ಸರ್ಕಾರ ಬಿಡುಗಡೆನ ಮಾಡ್ತಾ ಇಲ್ಲ. ಒಂದು ದಿನಕ್ಕೆ ಎಲ್ಲ ಡಿಸ್ಟಿಕ್ಕು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಈಗ ಮೂವತ್ತೊಂದು ಡಿಸ್ಟಿಕ್ ಏನಿದೆ ಎಲ್ಲದಕ್ಕೂ ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಬಟ್ ಒಂದು ಡಿಸ್ಟಿಕ್ಕಿಗೆ ಒಂದು ಹತ್ತು ಸಾವಿರ ಜನ, ಇಪ್ಪತ್ತು ಸಾವಿರ ಜನ, ಮೂವತ್ತು ಸಾವಿರ ಜನ ಇಷ್ಟು ಫಲಾನುಭವಿಗಳಿಗೆ ಹಣ ಬರ್ತಾ ಇದೆ. ಒಂದು ದಿನಕ್ಕೆ ಎಲ್ಲ ಫಲಾನುಭವಿಗಳಿಗೂ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗೇನಾದರೂ ಆಗೋದಿತ್ತಂದರೆ ಇವಾಗ ಒಂದನೇ ಕಂತು ಹಾಕೋದಕ್ಕೆ, ಎರಡನೇ ಕಂತು ಹಾಕೋದಕ್ಕೆ ತಿಂಗಳಾನುಗಟ್ಟಲೆ ಟೈಮ್ ತಗೋತಾ ಇಲ್ಲ, ಒಂದೇ ದಿನದಲ್ಲಿ ಬರ್ತಿತ್ತು. ಸೊ ಇದು ಕೂಡ ಅದೇ ರೀತಿ ಪ್ರೋಸೆಸ್ಸು. ಒಂದು ದಿನಕ್ಕೆ ಕಡಿಮೆ ಇಷ್ಟೇ ಪ್ರಮಾಣದಲ್ಲಿ ಅಂತ ಹೇಳೋಕ್ಕಾಗಲ್ಲ. ಹತ್ತು ಸಾವಿರ, ಇಪ್ಪತ್ತು ಸಾವಿರ ಅಥವಾ ಒಂದೊಂದು ಡಿಸ್ಟಿಕಲ್ಲಿ ಒಂದು ಐವತ್ತು ಸಾವಿರನೋ, ಒಂದು ಲಕ್ಷನೋ, ಎರಡು ಲಕ್ಷನೋ ಈ ರೀತಿ ಬರ್ಬೋದು. ಬಟ್ ಎಲ್ಲರಿಗೂ ಬರುತ್ತೆ. ಈ ಕಂತು ಬರೋದಕ್ಕೂ ಕೂಡ ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ. ಬಟ್ ಎಲ್ಲ ಫಲಾನುಭವಿಗೂ ಫಲಾನುಭವಿಗಳಿಗೂ ಕೂಡ ಹಣ ಬರುತ್ತೆ. ಹಾಗೆ ಇವಾಗ ಮೊದಲನೇ ಕಂತು, ಎರಡನೇ ಕಂತು, ಮೂರನೇ ಕಂತು ಯಾರಿಗೆಲ್ಲ ಬಂದಿಲ್ಲ ಅವರೆಲ್ಲರಿಗೂ ಕೂಡ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಇವಾಗ ಒಂದು ಗೃಹಲಕ್ಷ್ಮಿ ಕ್ಯಾಂಪನ್ನು ಕೂಡ ಮಾಡ್ತಾ ಮಾಡಿದರು. ನಿಮ್ಮ ಊರುಗಳಲ್ಲಿ, ಗ್ರಾಮ ಪಂಚಾಯಿತಿಗಳಲ್ಲಿ ಅಲ್ಲಿ ಹೋಗಿ ಅಟೆಂಡ್ ಮಾಡಿ ಅಂತ ಆಲ್ರೆಡಿ ನಾನು ಕೂಡ ಸಾಕಷ್ಟು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ. ಹಾಗೆ ತುಂಬ ಬೇರೆ ಬೇರೆ ಯೂಟ್ಯೂಬರ್ಸು ಕೂಡ ತಿಳಿಸ್ಕೊಟ್ಟಿದ್ರು, ಗೃಹಲಕ್ಷ್ಮಿ ಕ್ಯಾಂಪ್ ನಡೀತಾ ಇದೆ, ನಿಮ್ಮ ಗ್ರಾಮ ಪಂಚಾಯಿತಿಗಳಲ್ಲಿ ಹೋಗಿ ಅಟೆಂಡ್ ಮಾಡಿ ಅಂತ. ತುಂಬ ಜನ ಅಟೆಂಡ್ ಮಾಡಿದ್ದಾರೆ, ತುಂಬ ಜನಕ್ಕೂ ಪರಿಹಾರ ತಿಳಿಸ್ಕೊಟ್ಟಿದ್ದಾರೆ ಏನು ಮಾಡಬೇಕು ಅಂತ. ಹಾಗೆ ಹಣ ಬರೋ ರೀತಿಯೂ ಕೂಡ ಮಾಡಿಕೊಟ್ಟಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ಬರುತ್ತೆ. ಇದೇ ಒಂದು ಮ ಜನವರಿ ಮೊದಲನೇ ವಾರದಲ್ಲೇ ಬರುತ್ತೆ ಅಂತ ಹೇಳಿದರು, ಬರುತ್ತೆ. ಯಾವುದೇ ರೀತಿ ಗೃಹಲಕ್ಷ್ಮಿ ಕ್ಯಾಂಪು ಕೂಡ ಆಗಿಲ್ಲ ಅಂತಲೂ ಕೂಡ ಕೆಲವರು ಕಮೆಂಟ್ಸ್ ಹಾಕಿದ್ದೀರಾ. ಹಾಗೆ ಕೆಲವರು ಹೋಗಿದ್ವಿ ಇನ್ನೂ ಕೂಡ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ. ಎಲ್ಲರಿಗೂ ಕೂಡ ಬರುತ್ತೆ, ಸ್ವಲ್ಪ ನಿಧಾನ ಆಗ್ಬೋದು ಅಷ್ಟೇ, ಬಟ್ ಬರುತ್ತೆ. ನೀವು ಅಲ್ಲಿ ಹೋಗಿ ನೀವು ಅಲ್ಲಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ ಚೆಕ್ ಮಾಡಿದಾಗ ಅಲ್ಲೆಲ್ಲ ಕರೆಕ್ಟಾಗಿ ಇತ್ತಲ್ವಾ, ಹಾಗಿದ್ಮೇಲೆ ಬಂದೇ ಬರುತ್ತೆ. ಅದಕ್ಕೂ ಕೂಡ ಸರ್ಕಾರದಿಂದ ಏನು ತಿಳಿಸ್ಕೊಟ್ಟಿದ್ದಾರೆ ಅಂತಂದರೆ, ನಿಮಗೆ ಅನ್ನಭಾಗ್ಯ ಯೋಜನೆ ಹಣ ಬರ್ತಾಯಿದ್ರೆ ಯಾರು ಕೂಡ ವರಿ ಮಾಡ್ಕೋಬೇಡಿ, ಗೃಹಲಕ್ಷ್ಮಿ ಹಣವನ್ನು ಕೂಡ ಬರುತ್ತೆ. ನಮ್ಮ ಕಡೆಯಿಂದನೇ ಏನಾದರೂ ಟೆಕ್ನಿಕಲ್ ಇಶ್ಯೂಸ್ ಆಗಿದ್ದರೆ ಹಣ ಬಂದಿರೋಲ್ಲ ಅಷ್ಟೇ, ಬಟ್ ಬಂದೇ ಬರುತ್ತೆ ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಎಂಟು ಸಾವಿರನೂ ಕೂಡ ಒಟ್ಟಿಗೆ ಹಾಕ್ತಾರಂತೆ. ಇಲ್ಲಿ ಕೆಲವು ಫಲಾನುಭವಿಗಳಿಗೆ ಎಂಟು ಸಾವಿರನೂ ಕೂಡ ಒಟ್ಟಿಗೆ ಬಂದಿದೆ. ಅದೇ ರೀತಿ ನಿಮಗೆ ಬರ್ಬೋದು, ಇಲ್ಲಾಂದರೆ ಒಂದು ಕಂತು ಎರಡು ಕಂತು ಒಂದು ಸರಿ, ಇನ್ನೆರಡು ಕಂತು ಒಂದು ಸರಿ ಕೂಡ ಹಾಗೂ ಕೂಡ ಬರ್ಬೋದು. ಸೊ ವೆಯ್ಟ್ ಮಾಡಿ. ಇನ್ನು ಬಂದಿಲ್ಲದೆ ಇರೋರಿಗೆ ಹಣ, ಕೆಲವರು ಗೃಹಲಕ್ಷ್ಮಿ ಕ್ಯಾಂಪನ್ನು ಕೂಡ ಅಟೆಂಡ್ ಮಾಡಿಲ್ಲ, ಹಾಗೆ ನಿಮ್ಗೆ ಹಣನೂ ಬಂದಿಲ್ಲ ಅನ್ನೋರು ನೋಡೋಣ, ಸರ್ಕಾರ ಮತ್ತೆ ನೆಕ್ಸ್ಟ್ ಯಾವ ಏನಾದರೂ ಬೇರೆ ರೀತಿ ಏನಾದರೂ ಪರಿಹಾರ ಹುಡುಕುತ್ತಾ, ಬೇರೆ ರೀತಿ ಏನಾದರೂ ಪ್ರೋಸೆಸ್ನ ಸ್ಟಾರ್ಟ್ ಮಾಡ್ತಾರಾ, ಹಾಗೇನಾದ್ರು ಇತ್ತಂದರೆ ನಾನು ತಕ್ಷಣವೇ ತಿಳಿಸ್ಕೊಡ್ತೀನಿ ಆ ರೀತಿ ಮಾಡೋರಂತೆ. ಇವಾಗ ಬಂದಿಲ್ಲದೆ ಇರೋರಿಗೆಲ್ಲರಿಗೂ ಕೂಡ ನೀವೇನು ಮಾಡಬೇಕಂತಂದರೆ, ಇವಾಗ ನಿಮ್ಮ ಹತ್ತಿರದ ಅಂಗನವಾಡಿಗಳಿಗೆ ಹೋಗಿ ಕೇಳಿ ಅವರನ್ನೇ ಇನ್ನೊಂದು ಸರಿ, ಅಥವಾ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸ್ ಇದೆ ಅಲ್ವಾ, ಅಲ್ಲಿ ಹೋಗಿ ವಿಚಾರಿಸ್ಕೊಡಿ. ಈಗ ಆಲ್ರೆಡಿ ತುಂಬ ಪ್ರಯತ್ನನೂ ಮಾಡಾಯಿತು ಸರ್ಕಾರ, ಬಟ್ ಇನ್ನೂ ಕೂಡ ಬಂದಿಲ್ಲ ಬಂದಿಲ್ಲ ಅಂತಲೇ ಕಮೆಂಟ್ಸ್ನ ಹಾಕ್ತಾ ಇದ್ದೀರಾ. ನೋಡೋಣ, ಗೃಹಲಕ್ಷ್ಮಿ ನಾಲ್ಕನೇ ಕಂತು ಮುಗಿಯುವಷ್ಟರಲ್ಲಾದರೂ ಕೂಡ ಎಲ್ಲ ಫಲಾನುಭವಿಗಳಿಗೂ ಕೂಡ ಹಣ ಹಾಕ್ತಾರಾ ಅಂತ ಕಾಯ್ದು ನೋಡೋಣ. ಇನ್ನು ಅನ್ನಭಾಗ್ಯ ಯೋಜನಾ ಹಣ ನೋಡೋದಾದರೆ ಜ ಡಿಸೆಂಬರ್ ತಿಂಗಳ ಅನ್ನಭಾಗ್ಯ ಯೋಜನೆ ಹಣನ ನೆನ್ನೆನೇ ಬಿಡುಗಡೆ ಮಾಡಿದ್ದಾರೆ, ಜನವರಿ ಒಂದನೇ ತಾರೀಕೇ ಬಿಡುಗಡೆ ಮಾಡಿದ್ದಾರೆ. ಇನ್ನು ನೀವು ನವಂಬರ್ ತಿಂಗಳು ನೋಡೋದಾದರೆ ಡಿಸೆಂಬರ್ ಹದಿನೈದನೇ ತಾರೀಕಿಗೆ ಬಿಡುಗಡೆನ ಮಾಡಿದರು. ಆದರೆ ಇವಾಗ ಈ ಸರಿ ತುಂಬ ಫಾಸ್ಟಾಗಿ ಬಿಡುಗಡೆ ಮಾಡಿದ್ದಾರೆ. ಡಿಸೆಂಬರ್ ತಿಂಗಳ ಅಕ್ಕಿ ಹಣನ ಜನವರಿ ಒಂದನೇ ತಾರೀಕಿನೇ ಬಿಡುಗಡೆನ ಮಾಡಿದ್ದಾರೆ. ಅಂತಂದರೆ ನಿನ್ನೆಯಿಂದನೇ ಬಿಡುಗಡೆ ಮಾಡಿದ್ದಾರೆ. ಎಲ್ಲ ಫಲಾನುಭವಿಗಳ ಖಾತೆಗೂ ಕೂಡ ಹಣ ಜಮಾ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಬಂದಿದೆಯೋ ಇಲ್ವೋ ಅಂತ ನೀವು ಡಿ ಬಿ ಟಿ ಸ್ಟೇಟಸಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಬ್ಯಾಂಕ್ ಖಾತೆನ ಹೋಗಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಬಂದಿರುತ್ತೆ. ಇಲ್ಲೂ ಕೂಡ ಅಷ್ಟೇ, ಒಂದೇ ದಿನಕ್ಕೆ ಎಲ್ಲ ಫಲಾನುಭವಿಗಳಿಗೂ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಒಂದು ದಿನಕ್ಕೆ ಇಷ್ಟೇ ಫಲಾನುಭವಿಗಳು ಅಂತ ಹೇಳ್ಬೋದು. ಹಾಗಿತ್ತಂದರೆ ಇವಾಗ ಒಂದೇ ದಿನಕ್ಕೆ ಎಲ್ಲ ಫಲಾನುಭವಿಗಳಿಗೂ ಬರುತ್ತೆ ಅನ್ನೋದಾಗಿದ್ದರೆ ಸರ್ಕಾರ ಇಷ್ಟೊಂದು ಕಷ್ಟನೇ ಪಡಬೇಕಾಗಿರಲಿಲ್ಲ ಅಲ್ವಾ? ಒಂದೇ ದಿನಕ್ಕೆ ಎಲ್ಲ ಫಲಾನುಭವಿಗಳಿಗೂ ಹಾಕ್ಬಿಟ್ಟು ಸುಮ್ಮನೆ ಆಗ್ತಾಯಿದ್ರು. ಇವಾಗ ಪ್ರೋಸೆಸ್ಸು ತುಂಬ ನಿಧಾನ ಇರೋದ್ರಿಂದ ಅಂತಂದರೆ ಒಂದು ದಿನಕ್ಕೆ ಇಷ್ಟು ಫಲಾನುಭವಿಗಳು ಇಷ್ಟು ಫಲಾನುಭವಿಗಳು ಅಂತ ಬರ್ತಾಯಿದೆ ಅಷ್ಟೇ. ಅಂದರೆ ಸರ್ವರ್ ಪ್ರಮ ಪ್ರಾಬ್ಲಮ್ಮು ಅಥವಾ ಬೇರೆ ಏನಾದರೂ ಬ್ಯಾಂಕಲ್ಲಿ ಸಹ ಟೆಕ್ನಿಕಲ್ ಇಶ್ಯೂಸ್ ಏನಾದರೂ ತೊಂದರೆಯಿಂದ ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ. ಬಟ್ ಎಲ್ಲ ಫಲಾನುಭವಿಗಳು ಕೂಡ ಬಂದೇ ಬರುತ್ತೆ, ಎಲ್ಲರೂ ಕೂಡ ವೆಯ್ಟ್ ಮಾಡಿ ತಗೊಳ್ಳೋಣ.
ಎಲ್ಲರಿಗೂ ವಿಡಿಯೋ ಈ ವಿಡಿಯೋ ಉಪಯುಕ್ತ ಆಗಿದೆ ಅಂತ ಅನ್ಕೋತೀನಿ. ಉಪಯುಕ್ತ ಆಗಿದ್ರೆ ಇನ್ನೊಮ್ಮೆ ಕೇಳ್ತಾ ಇದ್ದೀನಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಇನ್ನೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾನು ಇವತ್ತಿಗೆ ಇಲ್ಲಿ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ತುಂಬಾ ಧನ್ಯವಾದಗಳು.